ಎಲ್ಲ ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇವತ್ತಿನ ಮೆಕ್ಕೆಜೋಳದ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇದು ಮೆಕ್ಕೆಜೋಳದ್ದು ನಿನ್ನೆಯ ಪ್ರೈಸ್ ಆಗಿರುತ್ತದೆ. ಇವತ್ತು ವಿಡಿಯೋ ಅಪ್ಲೋಡ್ ಆಗ್ತಾ ಇರ್ತವೆ ರೈತರೇ. ಇವತ್ತಿನ ಮೆಕ್ಕೆಜೋಳದ ಮಾರುಕಟ್ಟೆ ಬೆಲೆ ನೋಡೋದಾದರೆ ಬಿಜಾಪುರ ಬಿಜಾಪುರದಲ್ಲಿ ಒಂದು ಕ್ವಿಂಟಲ್ ಮೆಕ್ಕೆಜೋಳದ ಬೆಲೆ ಎರಡು ಸಾವಿರದಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಬಾಗಲಕೋಟೆಯಲ್ಲಿ ಒಂದು ಕ್ವಿಂಟಲ್ಗೆ ಹತ್ತೊಂಬತ್ತು ನೂರು ಹಿಡಿದು ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳದ ರೇಟು ಎರಡು ಸಾವಿರ ರೂಪಾಯಿನಿಂದ ಇಪ್ಪತ್ತೆರಡು ನೂರು ರೂಪಾಯಿವರೆಗೆ ರೇಟು, ಉತ್ತಮ ಕ್ವಾಲಿಟಿ ಜೋ ಗೊಂಜಾಳದ ರೇಟು ಇದೆ. ಹಾಗೆ ರಾಯಚೂರದಲ್ಲಿ ಹದಿನೆಂಟುನೂರದಿಂದ ಹದಿನೆಂಟುನೂರ ಐವತ್ತು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಮೆಕ್ಕೆಜೋಳದ ಬೆಲೆ ಇದೆ. ಹಾಗೆ ಛತ್ರಪತಿ ಸಂಭಾಜಿ ನಗರದಲ್ಲಿ ಹತ್ತೊಂಬತ್ತು ನೂರು ರೂಪಾಯಿದಿಂದ ಎರಡು ಸಾವಿರ ರೂಪಾಯಿವರೆಗೆ ಉತ್ತಮ ಕ್ವಾಲಿಟಿಯ ಮೆಕ್ಕೆಜೋಳದ ಪ್ರೈಸು ಇದೆ. ಇದು ಇಂದಿನ ಮೆಕ್ಕೆಜೋಳದ ಮಾರುಕಟ್ಟೆ ಬೆಲೆ ಆಗಿದೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ರೈತರೇ.